Udbhava YouTube.
ದಯವಿಟ್ಟು ನೋಡಿ, ಪ್ರೋತ್ಸಾಹಿಸಿ.
All the best.
ತಪ್ಪದೇ ನೋಡಿ.
Please subscribe.
ಇದು ನನ್ನ ವೈಯಕ್ತಿಕ ಪ್ರಶ್ನೆ. ಈ ಜಾತಕ ಹುಟ್ಟಿದ ತಕ್ಷಣ ಜಾತಕ ಅಂತ ಬರೆಸ್ತಾರೆ ಸ್ವಾಮೀಜಿ. ಈ ಜಾತಕ ಮುಂದಿನ ಇದರಲ್ಲಿ ಒಬ್ಬರಿಗೆ 100 ಜನರ ಜೊತೆ ಜಾತಕ ಬರುತ್ತೆ, ಒಂದು ಗಂಡಿಗೆ 100 ಜನರ ಜೊತೆ ಬರುತ್ತೆ. ಅದು ಹೇಗೆ ಸಾಧ್ಯ ಅಂತ ಇದು ಸಿಲ್ಲಿ ಕ್ವಶನ್ ಇರ್ಬೋದು.
ಇಲ್ಲ ಇಲ್ಲ, ಇದು ಸಿಲ್ಲಿ ಕ್ವಶನ್ ಖಂಡಿತ ಅಲ್ಲ. ನೋಡಿ, ಜಾತಕ ಹ್ಮ್
ಒಂದು ಗಂಡಿಗೆ 10 ಜನ ಹೆಣ್ಣುಗಳ ಜೊತೆ ಅದೇ ಥರ ಹೆಣ್ಣಿಗೆ 10 ಜನರ ಜೊತೆ ಜಾತಕ ಬರುತ್ತೆ.
ಹ್ಮ್
ಅದು ಹೇಗೆ ಸಾಧ್ಯ ಅಂತ.
ಇಲ್ಲ, ಇದು ಇನ್ನೊಮ್ಮೆ ನೀವು ಅದನ್ನ ಬೇರೆ ರೀತಿಯಾಗಿ ಹೇಳ್ಬೋದಾ?
ಹಾಂ, ಈ
ಅಂದ್ರೆ ಹೇಗೆ ಒಂದು ಗಂಡಿಗೆ 10 ಹೆಣ್ಣು?
10, ಅದೇ ಒಂದು ಗಂಡಿಗೆ 10 ಹೆಣ್ಣಿನ ಜೊತೆಗೆ ಜಾತಕ ಬರುತ್ತೆ, ಅದು ಹೇಗೆ ಸಾಧ್ಯ?
ಹಾ ಹ್ಮ್ ಹ್ಮ್
ಕೂಡಿ ಬರುತ್ತಲ್ಲ, ಅದು ಹೇಗೆ?
ಹಾ ನೋಡಿ, 10 ಜನ ಜೊತೆ ಕೂಡು, ಹಾ ಇಲ್ಲ ಇಲ್ಲ, ಅದೇನ್ ತಪ್ಪೇನಿಲ್ಲ.
ಇದು ಸಿಲ್ಲಿ ಸಿಲ್ಲಿ. ಹಾಂ.
ಹಾಗೆ ಕೂಡಿ ಬಂದ್ರೂ ಕೂಡ ಯಾರೋ ಒಬ್ರನ್ನೇ ಮದುವೆ ಆಗಕ್ ಸಾಧ್ಯ ತಾನೇ ಅವರು. ಆದ್ರೆ ಇಲ್ಲಿ ನೋಡಿ, ಇನ್ನೂ ಬಹಳ ಅಗಾಧವಾದ ವಿಷಯ ಇದೆ. ಅದನ್ನ ಹೊಡಿತಾ ಹೋಗ್ತಾರೆ. ದಶಾಭುಕ್ತಿ ಇರ್ಬೋದು, ಅಂತರ್ಭುಕ್ತಿ ಇರ್ಬೋದು, ಹೀಗೆ ಆ ಜಾತಕದಲ್ಲಿ ಬರುವಂತಹ ಗ್ರಹಗಳ ಕಾಂಬಿನೇಷನ್ ಇರ್ಬೋದು, ಈ ತರ ತುಂಬಾ ವಿಷಯಗಳಿದೆ. ಇದು ಒಂದು ಭಾಗ. ನೀವು ಜಾತಕ, ಗಂಡು ಹೆಣ್ಣಿನ ಜಾತಕಕ್ಕೆ ಪರ್ಟಿಕ್ಯುಲರ್ ಆಗಿ ನೀವು ಕೇಳಿದ್ರಿಂದಾಗಿ ಹೇಳ್ತಾ ಇದ್ದೀನಿ. ಇದು ಇವತ್ತಿಗೆ ಹೆಚ್ಚು ಆಗಿದೆ. ಜಾತಕ ನೋಡುವಂತಹ, ಕೂಡಿಕೆ ಬರ್ತದ ಅಂತ ನೋಡುವಂಥದ್ದು ಈಗ ಹೆಚ್ಚಾಗಿದೆ. ಆದ್ರೆ ನಾನು ಹೇಳ್ತಾ ಇದ್ದೀನಿ, ರಾಮ ಸೀತೆಯನ್ನ ಮದುವೆ ಆಗಬೇಕಾದ್ರೆ ಯಾವ ಜಾತಕವನ್ನು ನೋಡಿಲ್ಲ. ಇಬ್ರು ಜಾತಕ ಕೂಡು ಬರ್ತದಾ ಅಂತ ನೋಡಿದ ಮೇಲೆ ಆ ಶಿವಧನಸ್ಸನ್ನ ಎತ್ತಕ್ ಹೋಗಿಲ್ಲ ಅವನು. ವಿಶ್ವಾಮಿತ್ರರ ಗುರುಗಳು ಹೇಳಿದ್ರು, ಆ ಶಿವಧನಸ್ಸನ್ನು ಎತ್ತಕ್ ಸಾಧ್ಯ ಆಯ್ತು. ಅವರಿಬ್ರು ಮದುವೆ ಆಗ್ಲಿಕ್ಕೆ ರೆಡಿ ಆದ್ರು. ಅಪ್ಪ ಅಮ್ಮನ ಒಪ್ಪಿಗೆ ಇಲ್ಲದೆ ಇದ್ರೂ ಕೂಡ ರಾಮ ಶಿವಧನಸ್ಸನ್ನು ಎತ್ತಿದ್ದಕ್ಕೆ ಅವಳು ಮಾಲೆ ಹಾಕ್ಲಿಕ್ಕೆ ಬರ್ಲಿಕ್ಕೆ ಬಂದ್ಲು. ಆದ್ರೆ ಅವನು ರಾಮ ಹೇಳ್ದ, ಇಲ್ಲ, ನಮ್ಮ ಅಪ್ಪ ಅಮ್ಮನ ಎಲ್ಲರೂ ಬಂದಿದ್ರೆ, ಇಡೀ ನನ್ನ ಕುಟುಂಬ ಬಂದಿದ್ರೆ ಚೆನ್ನಾಗಿರ್ತು ಅಂತ ಹೇಳಿದಾಗ ಬಂದ ಮೇಲೆ ವಿವಾಹ ಆಗ್ಲಿ ಅಂತ ಆಗ ವೆಯ್ಟ್ ಮಾಡಿದ್ರು. ಅಷ್ಟೇ ಯಾಕೆ, ನೀವು ಸುಭದ್ರೆಯ ಅರ್ಜುನರ ಮದುವೆ ಇರ್ಬೋದು, ಅವ್ರು ಯಾರೋ ಜಾತಕ ನೋಡಿ ಮದುವೆ ಆಗಿಲ್ಲ. ಸ್ವತಃ ಕೃಷ್ಣ, ಅದು ಜಾಂಬವಂತಿ ಇರ್ಬೋದು, ರುಕ್ಮಿಣಿ ಇರ್ಬೋದು, ಸತ್ಯವತಿ ಇರ್ಬೋದು, 8 ಜನರನ್ನ ಕೃಷ್ಣ ಮದುವೆ ಆಗಿದ್ದ.
ಆ 8 ಜನರು ಯಾರು ಮಹಿಳೆಯರಿದ್ರು ಅವರು ಬಲವಂತಕ್ಕೆ, ಅಂದ್ರೆ ಕೃಷ್ಣ ನೀನಿಲ್ಲ ಅಂದ್ರೆ ನಾನು ಬದುಕಕ್ಕೆ ಸಾಧ್ಯ ಇಲ್ಲ. ಕೃಷ್ಣ ಯಾರ ಹಿಂದೆ ಹೋಗಿಲ್ಲ, ಯಾವ ಒಂದು ಹೆಣ್ಣಿನ ಹಿಂದೆಯೂ ಪರಮಾತ್ಮ ಕೃಷ್ಣ ಹೋಗಿಲ್ಲ. ಇದು ಮಜಾ. ಎಲ್ಲರೂ ಕೃಷ್ಣನೇ ಇಷ್ಟಪಟ್ರು, ನೀನಿಲ್ಲ ಅಂದ್ರೆ ನಾವು ಬದುಕಕ್ಕೆ ಸಾಧ್ಯ ಇಲ್ಲ ಅಂತ. ಇದು ಗೊತ್ತಿಲ್ಲದೆ ಕೃಷ್ಣನ್ನು ಅಪವಾದ ಸ್ಥಾನದಲ್ಲಿ, ಅಪರಾಧಿ ಸ್ಥಾನದಲ್ಲಿ ಇವತ್ತಿನ ಜನ ನಿಲ್ಲಿಸ್ತಾರೆ, ಇವತ್ತಿನ ಬುದ್ಧಿವಂತರನ್ನು ನಿಲ್ಲಿಸ್ತಾರೆ. ಆದ್ರೆ ಹಿಂದಿನ ಸತ್ಯ ಏನು ಅಂದ್ರೆ, ಪ್ರತಿಯೊಬ್ಬ ಹೆಣ್ಣು, 8 ಜನ ಪತ್ನಿಯರು, 8 ಜನ ಪತ್ನಿಯರು ಕೃಷ್ಣ ನೀನಿಲ್ಲ ಅಂದ್ರೆ ಬದುಕಲ್ಲ ಅಂತ. ಹಾಗೆ ಬದುಕಲ್ಲ ಅಂದಾಗ ಯಾವ ಜಾತಕ ನೋಡಿಲ್ಲ, ಏನನ್ನೂ ನೋಡದೆ 8 ಜನರನ್ನು ಅವನು ಮದುವೆ ಆಗಿದ್ದಾನೆ ಬೇರೆ ಬೇರೆ ಸಮಯದಲ್ಲಿ. ಅಂದ್ರೆ ಇದರ ಅರ್ಥ ಏನು? ಜಾತಕ ಅನ್ನೋದು ನಂತರದಲ್ಲಿ ಬಂದದ್ದು. ಅವಾಗ್ಲೂ ಇತ್ತು ಜಾತಕ, ಆದ್ರೆ ಮದುವೆ ಆಗ್ಬೇಕಾದ್ರೆ ನೋಡ್ಲೇಬೇಕು ಅನ್ನುವಂಥದ್ದು ಇರ್ಲಿಲ್ಲ. ಈಗ ಆತಂಕ ಜಾಸ್ತಿ ಆಗಿದೆ, ಜಾತಕ ನೋಡಿ ಹೊಂದಾಣಿಕೆ ಆಗ್ತದ, ಕೂಡಿಕೆ ಆಗ್ತದ ಅಂತ ನೋಡಿ ಮದುವೆ ಆಗ್ತಾರೆ. ಅದರಲ್ಲೂ ಕೂಡ ಸರಿಯಾಗಿ ನೋಡ್ದೇನೆ ಅದನ್ನು ಮದುವೆ ಆಗಿ ಇವತ್ತು ಕೂಡ ಅನಾಹುತಗಳನ್ನ ನೋಡ್ತಾ ಇದ್ದೀವಿ. ಆದ್ರೆ ನೀವು ಹಿಂದಿನ ಯಾವುದೇ ಕತೆ ನೋಡಿ, ನೀವು ವಸಿಷ್ಠರ ಜೀವನ ನೋಡಿ, ವಿಶ್ವಾಮಿತ್ರರ ಜೀವನ ನೋಡಿ, ಅಗಸ್ತ್ಯರ ಜೀವನ ನೋಡಿ, ನನ್ನ ಜ್ಞಾನದಲ್ಲಿ ನನಗೆ ತಿಳಿದ ಹಾಗೆ ಅವ್ರು ಯಾರು ಈ ಹುಡುಗಿನ ಮದುವೆ ಆದ್ರೆ ಹೀಗಾಗ್ತದೆ ಅಂತ ಜಾತಕ ನೋಡಿ ಯಾರು ಮದುವೆ ಆದದ್ದು ನನ್ನ ಅರಿವಿನಲ್ಲಂತೂ ಇಲ್ಲ. ನಾನು ಹೇಳಿದಾಗೆ ರಾಮ ಇರ್ಬೋದು, ಕೃಷ್ಣ ಇರ್ಬೋದು, ಸಾಕ್ಷಾತ್ ಅರ್ಜುನ ಇಂದ ಹಿಡಿದು ರಾಮ ಕೃಷ್ಣರಿಂದ ಹಿಡಿದು ಅವ್ರ ಯಾರ ಜೀವನದಲ್ಲೂ ಜಾತಕ ನೋಡಿ ಮದುವೆ ಆದ್ರು ಅನ್ನೋದನ್ನ ನಾನು ಇದುವರೆಗೆ ಕೇಳಿಲ್ಲ, ನಾನು ಎಲ್ಲೂ ತಿಳಿದಿಲ್ಲ ಅದ್ರ ಬಗ್ಗೆ. ಹಾಗಾಗಿ ಜಾತಕದ ಬಗ್ಗೆ ತುಂಬಾ ತಲೆ ಕೆಡಿಸ್ಕೋಬೇಡಿ ಅಂತ ನನ್ನ ಸಲಹೆ.
ಅಲ್ಲ, ನಾನು ಇನ್ಫ್ಯಾಕ್ಟ್ ನಾನೇ ಮಂತ್ರಮಾಂಗಲ್ಯ ಆಗಿರೋದು, ಯಾವ ಜಾತಕ ಗಿತಕ ನೋಡಿ ಇದಾದವನಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಹೆಣ್ಣಿಗೆ
ನೋಡಿ, ಅದನ್ನೇ ಹೇಳಿದ್ದು. ಅದು ಕ್ರಮೇಣ ಕ್ರಮೇಣ ಕೆಲವರ ಹೊಟ್ಟೆಪಾಡಿಗೆ ಅದನ್ನ ದೊಡ್ಡದಾಗಿ ಬಿಂಬಿಸ್ಲಿಕ್ಕೆ ಶುರು ಮಾಡಿದ್ದಾರೆ.
ಹ್ಮ್ ಹ್ಮ್
ಸನಾತನ ಪರಂಪರೆಯ ಮೂಲ ಯಾರು ತಿಳಿದಿದ್ದಾರೆ ಅವ್ರು ಯಾರೋ ಕೂಡ ಅದ್ರ ಬಗ್ಗೆ ಹೆಚ್ಚು ತಿಳಿಯಲ್ಲ. ಆದ್ರೆ ಒಂದಿದೆ, ತುಂಬಾ ಬಾರಿ ಆ ಜಾತಕ ನೋಡಿದಾಗ ಆ ಗುಣಗಳನ್ನ ಅರ್ಥ ಮಾಡ್ಕೋಬಹುದು.
ಹ್ಮ್
ಈಗ ಇವನ ಗುಣ, ಇವನ ಸ್ವಭಾವ, ಇವನು ಏನ್ ಮಾಡಬಲ್ಲ ಅನ್ನೋದನ್ನ ಅಳತೆ ಮಾಡಬಹುದು. ಆದ್ರೆ ಅದೇ ಫೈನಲ್ ಅಂದ್ರೆ ಅಲ್ಲ. ಅವನ ಅರ್ಹತೆ, ಅವನ will power ಮೇಲೆ ಅದನ್ನ ಮುಂದಿನ ದಿನದಲ್ಲಿ ಅವನು ದುಷ್ಟನೂ ಆಗ್ಬೋದು, ಒಳ್ಳೆಯವನೂ ಆಗ್ಬೋದು. ಇದನ್ನ ನೋಡ್ಲಿಕ್ಕೆ ಕೆಲವರು ಕುಂಡಲಿಯನ್ನ ನೋಡ್ತಾರೆ ಬಿಟ್ಟು ಅದೇ ಫೈನಲ್ ಖಂಡಿತ ಅಲ್ಲ. ನಾವು ಮೊದಲೇ ಹೇಳಿದಾಗೆ ಅದಕ್ಕೆ ಹೆಚ್ಚು ನಾವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೂ ಇಲ್ಲ.
ನಾವು ಯಾಕೆ ಬದುಕಬೇಕು ಸ್ವಾಮಿ?
ಹುಟ್ಟಿದೀವಿ, ಹಾಗಾಗಿ ಬದುಕಬೇಕು. ಬದುಕ್ತಾ ಇದೀವಿ, ಹಾಗಾಗಿ ಏನನ್ನಾದ್ರೂ ಸಾಧಿಸಬೇಕು. ಆ ಸಾಧನೆ ಅಂದ್ರೆ ಏನು ಅಂದ್ರೆ, ನಿಜವಾಗಿ ಸಾಧನೆ ಏನು ಅಂದ್ರೆ ಆಧ್ಯಾತ್ಮಿಕ ಸಾಧನೆ. ನಮ್ಮ ಬದುಕನ್ನು ಸುಂದರವಾಗಿಸ್ಕೋಬೇಕು. ಕೃಷ್ಣ ಪರಮಾತ್ಮ ಕೂಡ ಹೇಳೋದು ಭಗವದ್ಗೀತೆಯಲ್ಲಿ, ಶ್ರೇಷ್ಠರನ್ನ ಇನ್ನುಳಿದವರು ಅನುಸರಿಸ್ತಾರೆ,
ಹ್ಮ್.
ಶ್ರೇಷ್ಠರನ್ನ ಇನ್ನುಳಿದವರು ಅನುಸರಿಸ್ತಾರೆ. ಹಾಗಾಗಿ ತುಂಬಾ ಚೆನ್ನಾಗಿ ಸರಿಯಾದ ರೀತಿಯಲ್ಲಿ ಶ್ರೇಷ್ಠವಾದ ಬದುಕು ನಮ್ಮದಾಗಬೇಕು. ಹಾಗಾಗಿ ಚೆನ್ನಾಗಿ ಬದುಕಬೇಕು.